ಬೆಳ್ಳಿ ಕಾಲ್ಗೆಜ್ಜೆ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಸ್ನೇಹಿತರೆ? ಎಲ್ರಿಗೂ ಈ ಕಾಲ್ಗೆಜ್ಜೆಗಳು ತುಂಬಾ ಪ್ರಿಯ. ಅದು ಮಕ್ಕಳೇ ಹಾಕಲಿ ಅಥವಾ ದೊಡ್ಡವರೇ ಹಾಕಲಿ, ಪುಟ್ಟ ಕಂದನಿಗೆ ಹಾಕಲಿ, ಯಾರಿಗೆ ಹಾಕಿದರೂ ಈ ಬೆಳ್ಳಿ ಗೆಜ್ಜೆಗಳನ್ನ ನೋಡ್ತಾ ಇದ್ದರೆ ತುಂಬಾ ಖುಷಿಯಾಗುತ್ತೆ. ಅಂತ ಈ ಗೆಜ್ಜೆಗಳು ಕೊಳೆ ಆದರೆ ಅದನ್ನು ಸುಲಭವಾಗಿ ಕ್ಲೀನ್ ಮಾಡುವ ವಿಧಾನ ಇಲ್ಲಿದೆ ನೋಡಿ. ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯಲ್ಲಿ 2 ಲೋಟ ನೀರನ್ನು ಹಾಕಿ ಬಿಸಿ ಮಾಡಲಿಕ್ಕೆ ಇಡೋಣ. ಅದು ಬಿಸಿ ಆಗೋದ್ರೊಳಗಡೆ ನೀವು ನನ್ನ ಗೆಜ್ಜೆನ ನೋಡ್ಬೋದು, ಎಷ್ಟೊಂದು ಕಪ್ಪಾಗಿದೆ, ಹಾಗೆ ಕೊಳೆ ಆಗಿದೆ, ತುಂಬಾ ಕೊಳೆ ಕುತ್ಕೊಂಡಿದೆ. ಈ ವಿಧಾನದಲ್ಲಿ ಕಾಲ್ಗೆಜ್ಜೆನ ಮಾತ್ರವಲ್ಲ ಸ್ನೇಹಿತರೆ, ನೀವು ಬೆಳ್ಳಿಯ ಯಾವುದೇ ಆಭರಣನ ನಾವು ಕ್ಲೀನ್ ಮಾಡ್ಕೊಳ್ಬೋದು ಇದೇ ವಿಧಾನವನ್ನು ಬಳಸಿ. ಬೆಳ್ಳಿಯ ದೇವರ ವಿಗ್ರಹಗಳನ್ನು ಕ್ಲೀನ್ ಮಾಡ್ಕೊಳ್ಬಹುದು ಅಥವಾ ಕಾಲಿನ ಕಾಲುಂಗುರಗಳನ್ನ ಕ್ಲೀನ್ ಮಾಡ್ಕೊಳ್ಬಹುದು, ದೀಪಗಳನ್ನು ಕ್ಲೀನ್ ಮಾಡ್ಕೊಳ್ಬಹುದು. ವಿಧಾನ ಇದೇ ಆಗಿರುತ್ತೆ. ಅದರಲ್ಲಿ ನೀವು ಬೆಳ್ಳಿಯ ಯಾವ ಆಭರಣಗಳನ್ನು ಬೇಕಾದರೂ ಇದೇ ವಿಧಾನದಲ್ಲಿ ಕ್ಲೀನ್ ಮಾಡ್ಕೊಳ್ಬಹುದು. ಆದರೆ ನೀವು ಬೆಳ್ಳಿ ಆಭರಣಗಳ ಜೊತೆಗೆ ಅಥವಾ ನಿಮ್ಮ ಕಾಲ್ಗೆಜ್ಜೆ, ಕಾಲುಂಗುರ ಈ ಥರದ್ರ ಜೊತೆಗೆ ದೇವರ ಐಡಲ್ಗಳನ್ನು ಅಥವಾ ದೇವರ ಮೂರ್ತಿಗಳನ್ನು, ದೇವರ ದೀಪಗಳನ್ನು ಹಾಕಬೇಡಿ. ಅದನ್ನು ಬೇರೆ ಕ್ಲೀನ್ ಮಾಡ್ಕೊಳ್ಳಿ, ಇದನ್ನು ಬೇರೆಯೇ ಕ್ಲೀನ್ ಮಾಡ್ಕೊಳ್ಳಿ, ಒಟ್ಟಿಗೆ ಹಾಕಬೇಡಿ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಆದರೆ ಇದೇ ವಿಧಾನದಲ್ಲಿ ನೀವು ಎಲ್ಲವನ್ನ ಸಹ ಕ್ಲೀನ್ ಮಾಡ್ಕೊಳ್ಬಹುದು. ನಮಸ್ತೆ ಎಲ್ಲರಿಗೂ, welcome back to Soundarya Sobagu channel. ನಾನು Laxmi. ನೋಡಿ, ನೀರು ಇಲ್ಲಿ ಬಿಸಿಯಾಗಿದೆ. ನಾವೀಗ ಇದಕ್ಕೆ 2 ಚಮಚೆಯಷ್ಟು ಟೀ ಪೌಡರನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಟೀ ಪೌಡರು ನಮಗೆ ಇಲ್ಲಿ ಒಂದು ಒಳ್ಳೆ ಕ್ಲೀನಿಂಗ್ ಏಜೆಂಟ್ ಥರ ಕೆಲಸ ಮಾಡುತ್ತೆ ಸ್ನೇಹಿತರೆ. ನಮ್ಮ ಗೆಜ್ಜೆಯಲ್ಲಿ ತುಂಬಿರುವಂಥ ಕೊಳೆನ ಈಸಿಯಾಗಿ ಕ್ಲೀನ್ ಮಾಡುತ್ತೆ. ನಂತರ ನಾನಿಲ್ಲಿ ಪಾತ್ರೆ ತೊಳೆಯುವ ಲಿಕ್ವಿಡನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಪ್ರಿಲ್ ಇದ್ದಿತ್ತು, ಅದನ್ನು ನಾನಿಲ್ಲಿ 2 ಟೀ ಸ್ಪೂನಷ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿದ್ದರೆ ಅದನ್ನೇ ನೀವು ಆ್ಯಡ್ ಮಾಡಿ, ವಿಮ್ ಇದ್ದರೂ ಪರವಾಗಿಲ್ಲ. 2 ಟೀ ಸ್ಪೂನಷ್ಟು ನಾವಿಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಲಿಂಬೆಹಣ್ಣನ್ನು ಸೇರಿಸಬೇಕು. ಒಂದು ಲಿಂಬೆಹಣ್ಣನ್ನು ತಗೊಂಡು ಕಟ್ ಮಾಡಿ ಅದರ ಪೂರ್ತಿ ರಸವನ್ನು ನಾವಿದರಲ್ಲಿ ಹಾಕಿ ನಂತರ ಆ ಹೋಳುಗಳನ್ನು ಕೂಡ ಅದರ ಹಾಕಿಬಿಡಬೇಕು. ನಂತರ ನಮ್ಮ ಈ ಬೆಳ್ಳಿ ಕಾಲ್ಗೆಜ್ಜೆನ ನಾವು ಅದರಲ್ಲಿ ಹಾಕಿ ಒಂದು 5 ನಿಮಿಷಗಳ ಕಾಲ ಕುದಿಸ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ವಿಡಿಯೋ ಎಲ್ಲಾದರೂ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. 5 ನಿಮಿಷ ಆಗಿದೆ ಸ್ನೇಹಿತರೆ, ನೀವು ಗೆಜ್ಜೆಗಳನ್ನ ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನ್ ಆಗಿದ್ದಾವೆ ಅಲ್ವಾ. ತುಂಬ ನೀಟಾಗಿ ಕ್ಲೀನ್ ಆಗಿಬಿಡ್ತವೆ, ಏನೂ ಕಷ್ಟಪಡೋದೇ ಬೇಡ. ಅದರಲ್ಲಿ ಹಾಕಿದರೆ ಸಾಕು, ಅದರಲ್ಲಿರುವ ಕೊಳೆ ತುಂಬ ನೀಟಾಗಿ ಕ್ಲೀನಾಗಿ ಹೋಗ್ಬಿಡುತ್ತೆ. ನಂತರ ನಾವಿಲ್ಲಿ ಗ್ಯಾಸ್ ಆಫ್ ಮಾಡಿ ಇದನ್ನು ತಣಿಲಿಕ್ಕೆ ಬಿಡಬೇಕು ಸ್ನೇಹಿತರೆ. ಇದು ತಣ್ಣಗಾದ ತಕ್ಷಣ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಎಷ್ಟು ಕ್ಲೀನ್ ಆಗಿಬಿಟ್ಟಿದ್ದಾವೆ. ಎಷ್ಟು ಹಾಕುವಾಗ ನೀವೇ ನೋಡ್ಬೋದು ಹೇಗಿದ್ದಿತ್ತು ಕಪ್ಪಾಗಿ, ಈಗ ನೋಡಿ ಎಷ್ಟು ಬಿಳಿಯಾಗಿದೆ.
ನೀಟಾಗಿದೆ. ನಾನಿಲ್ಲಿ ಪ್ಲೇನ್ ವಾಟರಲ್ಲಿ ಸಹ ತೊಳೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಪ್ಲೇನ್ ವಾಟರಲ್ಲಿ ನೀವು ಒಂದ್ಸರಿ ತೊಳ್ಕೊಂಡ್ಬಿಟ್ರೆ ನಿಮ್ಮ ಗೆಜ್ಜೆಗಳು ತುಂಬ ಕ್ಲೀನ್ ಆಗಿಬಿಟ್ಟಿರ್ತವೆ. ಇದನ್ನು ನಾವು ಹೀಗೆ ಹಾಕ್ಕೊಂಡ್ರೂ ಆಗ್ತದೆ. ಇಲ್ಲ ನಮಗೆ ಜಸ್ಟ್ ಸ್ವಲ್ಪ ಶೈನ್ ಬರಬೇಕು, ಹೊಸ ಗೆಜ್ಜೆ ತಗೊಳ್ಳೋವಾಗ ಹೇಗೆ ಫಳಫಳ ಅಂತ ಹೊಳೆಯುತ್ತಲ್ಲ ಆ ರೀತಿ ಹೊಳಿಬೇಕು ಅಂತ ಹೇಳಿದರೆ ಜಸ್ಟ್ ನೀವು ಈ ರೀತಿಯ ಕೋಲ್ಗೇಟ್ ಪೇಸ್ಟನ್ನು ತಗೊಳ್ಳಿ. ಒಂದು ಹಳೆ ಬ್ರಷ್ ಯಾವ್ದಾದ್ರು ಇರುತ್ತಲ್ವ, ನೀವು ಹಲ್ಲುಜ್ಜೋ ಬ್ರಷ್, ಹಳೆ ಬ್ರಷು, ಆ ಬ್ರಷನ್ನು ತಗೊಂಡು ಒಂದು ಸ್ವಲ್ಪ ಪೇಸ್ಟನ್ನು ತಗೊಂಡು ಈ ಗೆಜ್ಜೆ ಮೇಲೆ ಹಾಕಿ ಸ್ವಲ್ಪ ತಿಕ್ಕಿದರೆ ಆಯಿತು. ತುಂಬ ಉಜ್ಜಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಜಸ್ಟ್ ಒಂದು ಚೂರು ನೀವು ಈ ಪೇಸ್ಟನ್ನು ಹಾಕಿ ಅದ್ರ ಮೇಲೆ ಫುಲ್ ಒರೆಸಿ ತಿಕ್ಕಿದರೆ ಆಯಿತು. ಎಷ್ಟು ಫಳ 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 ಅಂತ ಹೊಳೆಯುತ್ತೆ ನೋಡಿ, ಹೊಸ ಗೆಜ್ಜೆ ಥರ ಆಗಿಬಿಡುತ್ತೆ. ಇಲ್ಲಿ ಚೂರೇ ಚೂರು ಪೇಸ್ಟ್ ತೊಗೊಂಡಿದ್ದೀನಿ. ಜಸ್ಟ್ ಇದ್ರ ಮೇಲೆ ಈ ರೀತಿ ಉಜ್ಜೋದ್ರಿಂದ ಈ ಗೆಜ್ಜೆ ತುಂಬ ಕ್ಲೀನಾಗಿ ಹೊಳೆಯೋಕೆ ಸ್ಟಾರ್ಟ್ ಆಗುತ್ತೆ. ನೀವು ಹೊಸ ಗೆಜ್ಜೆ ತೊಗೊಂಡಾಗ ಹೇಗೆ ಹೊಳಿತಾ ಇರ್ತದೋ ಆ ರೀತಿ ಆ ಶೈನ್ ಬರೋದ್ರಗೋಸ್ಕರ ಮಾತ್ರ ನಾವಿಲ್ಲಿ ಪೇಸ್ಟನ್ನು ಉಪಯೋಗಿಸಿ ಒಂದು ಸ್ವಲ್ಪ ಉಜ್ಜಿದ್ದು ಅಷ್ಟೇ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಗೆಜ್ಜೆ ತುಂಬ ಶೈನ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಶೈನ್ ಬರೋದ್ರಗೋಸ್ಕರ ಈ ಪೇಸ್ಟನ್ನು ಹಾಕಿ ಸ್ವಲ್ಪ ಉಜ್ಜಿ ನಾವು ಪ್ಲೇನ್ ವಾಟರಲ್ಲಿ ತೊಳ್ಕೊಂಡು ಬಿಡೋಣ. ನಾನಿಲ್ಲಿ ಒಂದು ಗೆಜ್ಜೆನ ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಜಸ್ಟ್ ಲೈಟಾಗಿ ತಿಕ್ಕಿ ನಾನಿಲ್ಲಿ ತೊಳೆದು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ, ಎಷ್ಟು ನೀಟಾಗಿ ಶೈನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಶೈನ್ ಬರೋದ್ರಗೋಸ್ಕರ ಜಸ್ಟ್ ಪೇಸ್ಟ್ ಹಾಕಿ ನಾವು ತಿಕ್ಕಿದರೆ ಆಯಿತು. ಹಾಗೆ ನಾನೀಗ ಇರುವ ಎಲ್ಲ ಗೆಜ್ಜೆಗಳನ್ನು ಇದೇ ರೀತಿಯಲ್ಲಿ ಸ್ವಲ್ಪ ಪೇಸ್ಟ್ ಹಾಕಿ ತಿಕ್ಕಿ ತೊಳೆದು ತಗೊಂಡು ಬಂದು ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಫಳಫಳ ಅಂತ ಹೊಳಿತಾ ಇದೆ ಗೆಜ್ಜೆ. ನಾವು ಟೀ ಡಿಕಾಷನಲ್ಲಿ ಹಾಕಿದ್ದಾಗ ತುಂಬ ಕ್ಲೀನಾಗಿತ್ತು, ಬಿಳಿಯಾಗಿತ್ತು. ಆದರೆ ಈಗ ಶೈನ್ ಬಂದಿದೆ. ನೀವು ಗೆಜ್ಜೆಗಳನ್ನ ಗಮನಿಸಿದರೆ ತುಂಬ ಶೈನ್ ಬಂದಿದೆ. ಇದೇ ರೀತಿ ಈ ಸುಲಭವಾದ ವಿಧಾನದಲ್ಲಿ ನಮ್ಮ ಮನೆಯಲ್ಲಿರುವ ಎಲ್ಲ ಬೆಳ್ಳಿಯ ಒಡವೆಗಳನ್ನಾಗಿರ್ಬೋದು ಅಥವಾ ಬೆಳ್ಳಿಯ ಯಾವುದೇ ವಸ್ತುಗಳನ್ನಾಗಿರ್ಬೋದು ಇಷ್ಟು ಸುಲಭ ವಿಧಾನದಲ್ಲಿ ನಾವು ಕ್ಲೀನ್ ಮಾಡ್ಕೊಳ್ಬೋದು. ಹಾಗೆ ಹೊಚ್ಚ ಹೊಸತರಂತೆ ಹೊಳೆಯುವ ಹಾಗೆ ಮಾಡ್ಕೊಳ್ಬೋದು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಆ ಜಗನ್ಮಾತೆ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರಲ್ಲೂ ನಾವು ಇರುವ ಹಾಗೆ ಆಗಲಿ ಅಂತ ಕೇಳ್ಕೊಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.